Hi guys, ಎಲ್ರಿಗೂ ನಮಸ್ಕಾರ. Welcome back to Akshata's Kannada vlog. ಇದು ಸಂಡೇ ವ್ಲಾಗ್, ನಾನು ಮಂಡೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪಾಪು ಎದ್ದೇಳೋಕ್ಕೂ ಮೊದಲು ನಾನು ಕ್ಯಾಮ್ರಾ ಆನ್ ಮಾಡಿ ಇಟ್ಕೊಂಡಿದ್ದೆ. ಅವನು ಒಂದೇ ಸಲ ನೋಡ್ಬಿಟ್ಟ, ಎಷ್ಟು ಫ್ರೆಶ್ ಆಗಿ ಎದ್ದೇಳ್ತಾನೆ ಅಂತಂದರೆ ನಮಗೆ ಸಂಡೇ ಇದು ಲೇಝಿ ಡೇ. ಯಾಕಂತ ಅಂದರೆ ಮಾನುಗೆ ಸ್ಕೂಲ್ ರಜಾ ಅಲ್ವಾ, ಅದಕ್ಕೆ ಆರಾಮಾಗಿ ಎದ್ದೇಳ್ತೀವಿ ನಾವು. ಅವನು ಅಷ್ಟೇ ಆರಾಮಾಗಿ ಎದ್ದೇಳ್ತಾನೆ. ಇಲ್ಲ ಅಂತಂದರೆ ನಾನು ಎದ್ದಿದ ತಕ್ಷಣವೇ ಸಿಕ್ಸ್ ಓ ಕ್ಲಾಕ್ ಎದ್ದರೆ ಅವನು ಸಿಕ್ಸ್ ಓ ಕ್ಲಾಕ್ ಅಷ್ಟರಲ್ಲಿ ಎದ್ದುಬಿಡ್ತಾನೆ. ನೋಡಿ, ಆರಾಮಾಗಿ ಮಲ್ಕೊಂಡಿದ್ವಿ ಇಬ್ಬರೂ. ಆಮೇಲೆ ಸಂಡೇ ಅಂತ ಅಂದಮೇಲೆ ನಾನ್ ವೆಜ್ ಇದ್ದು ಇದ್ದೇ ಇರಬೇಕಲ್ವಾ, ಇಲ್ಲ ಅಂತಂದರೆ ಆಗಲ್ಲ. ಸಂಡೇ ನಾನ್ ವೆಜ್ ನಾನು ತೊಗೊಬಂದಿದ್ದೆ. ಇವತ್ತು ಸ್ಪೆಷಲ್ ಏನು ಅಂತ ಅಂದರೆ ತಲೆ ಮಾಂಸ ತೊಗೊಂಡಿದ್ದೆ. ಆಮೇಲೆ ಹಾಗೆ ಒನ್ ಕೆ ಜಿ ಚಿಕನ್ ತೊಗೊಬಂದಿದ್ದೆ. ಚಿಕನಿಂದು ಕಬಾಬ್ ಮಾಡೋಣ ಅಂತ, ತಲೆ ಮಾಂಸ ಏನು ಮಾಡೋಣ ಅಂತ ನಾನು ಕನ್ಫ್ಯೂಸ್ ಆಗೋಗಿದ್ದೆ. ಫಸ್ಟು ಸಾಂಬಾರು ಮಾಡೋಣ ಅಂತ ಅನ್ನಿಸ್ತು. ಆಮೇಲೆ ರಘುನೂ ಇರಲಿಲ್ಲ, ರಘು ಆಚೆ ಹೋಗಿದ್ದರು. ಆಮೇಲೆ ಅದು ಸಾಂಬಾರು ಮಾಡೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು, ಆಮೇಲೆ ಪಾಪು ಅಳ್ತಾ ಇರ್ತಾನೆ, ಕಿರಿಕಿರಿ ಯಾಕೆ ಮಾಡ್ಕೊತಾನೆ ಅಂತ ಅಂದ್ಬಿಟ್ಟು ನಾನು ಫಸ್ಟು ಇದು ಇದು ಮಟನಿಂದು ಇದು ತಲೆ ಮಾಂಸದ ಫ್ರೈಯೇ ಮಾಡ್ಕೊಬಿಡೋಣ ಅಂತ ಅಂದ್ಕೊಂಡು ಇಲ್ಲೆಲ್ಲ ನೀಟಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ಚಿಕನ್ ಕಬಾಬ್ ಮತ್ತು ತಲೆ ಮಾಂಸದ್ದು, ತಲೆ ಮಟನ್ದು ಫ್ರೈ ಇವತ್ತಿನ ಸ್ಪೆಷಲ್ ಅದು. ತುಂಬಾ ದಿವಸ ಆಯಿತು ನಾನು ಮನೆಯಲ್ಲಿ ಕಬಾಬ್ ಮಾಡ್ದಿರ, ಮತ್ತು ತಲೆನೂ ತಲೆ ಮಾಂಸನೂ ಮಾಡ್ದಿರ ತುಂಬಾ ದಿವಸ ಆಯಿತು. ಬರೀ mutton, chicken sambar, mutton sambar, fish ಅದೇ ಮಾಡ್ತಾ ಇರ್ತಿದ್ದೆ. ಇವತ್ತು ತೊಗೊಂಬಂದ್ಕೊಂಡು ಫ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟು ಅದು ತಲೆ ಮಾಂಸ ತೊಳ್ಕೊಂಡೆ ನಾನು. ತೊಳ್ಕೊಂಡು ಉಪ್ಪು ಹಾಕ್ಕೊಂಡೆ ಒಂದು ಸ್ವಲ್ಪ. ನಾನು ಕಲ್ಲು ಉಪ್ಪು ಯೂಸ್ ಮಾಡೋದು, ಒಂದು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡೆ. ಆಮೇಲೆ ಅರಿಶಿನ ಹಾಕ್ಕೊಂಡೆ, ಒನ್ ಟೇಬಲ್ ಸ್ಪೂನ್ ಅರಿಶಿನ ಹಾಕ್ಕೊಂಡೆ ನಾನು. ಫಸ್ಟೇ ಮಿಕ್ಸ್ ಮಾಡಿಟ್ಬಿಡೋಣ ಅಂತ, ಯಾಕಂತಂದರೆ ನನಗೆ ಕ್ವಿಕ್ಕಾಗಿ ಆಗಬೇಕಿತ್ತು. ಇದು ಕಸ್ತೂರಿ ಮೇಥಿ, ಇದು ಒಂದು ಸ್ವಲ್ಪ ನಾನು ಚಿಲ್ಲಿ ಪೌಡರ್ ಯೂಸ್ ಮಾಡಿದ್ದೀನಿ, ಯಾಕಂತಂದರೆ ನಾನು ಖಾರ ಅಷ್ಟು ಆಗಲ್ಲ ಅದಕ್ಕೆ. ಗರಂ ಮಸಾಲ ಗರಂ ಮಸಾಲ ಒಂದು ಸ್ವಲ್ಪ ಒಂದು ಸ್ಪೂನ್ ತುಂಬಾ ಹಾಕಿದ್ದೆ ನಾನು. ಆಮೇಲೆ ಅದ್ರ ಜೊತೆ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೆ. ಅದು ಆಮೇ ಅದು ನನಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನನಗೆ ಸ್ವಲ್ಪ ಜಾಸ್ತಿನೇ ಬೇಕು, ನಾನು ಒಂದೆರಡು ಸ್ಪೂನ್ ಹಾಕ್ಕೊಂಡೆ. ಆಮೇಲೆ ಈ ಥರ ಮಿಕ್ಸ್ ಮಾಡಿಕೊಂಡೆ, ಯಾಕಂತಂದರೆ ಚಿಲ್ಲಿ ಪೌಡರ್ ಇರುತ್ತಲ್ಲ, ಕೈಯಲ್ಲಿ ಮಿಕ್ಸ್ ಮಾಡಿಬಿಟ್ರೆ ಅವ್ನು ಬಂದುಬಿಡ್ತಾನೆ. ಅವನ ಹತ್ತಿರದಲ್ಲೇ ಇದ್ದ, ಅದಕ್ಕೆ ನಾನು ಈಗ ಮಿಕ್ಸ್ ಮಾಡಿಕೊಂಡೆ. ಕ್ವಿಕ್ಕಾಗಿ ಆಗಬೇಕು ಅಂತ ಅಷ್ಟೇ ನಾನು ಈ ಥರ ಮಾಡಿರೋದು, ಇಲ್ಲ ಅಂತಂದರೆ ಇದ್ರದ್ದು ರೆಸಿಪಿನೇ ಬೇರೆ ಥರ ಇದೆ. ನಾನು ಒಂದು ಸ್ವಲ್ಪ ಬೇಗ ಮಾಡ್ಕೋಬೇಕು, ಮತ್ತು ಯಾಕೆ ಅಳಿಸ್ತಾ ಇರೋದು ಅಂತ, ಎಲ್ಲಾದರೂ ಖಾರ ಗೀರ ಕಣ್ಣಿಗೆ ತಾಕ್ಸ್ಕೊಬಿಟ್ಟಾನೋ ಅಂತ ಅಂದ್ಬಿಟ್ಟು ಮಾನು ಹತ್ರ ಒಂದು ಸ್ವಲ್ಪ ಇಟ್ಕೊ ಮಗ ಅಂತಂದೆ, ಯಾಕಂತಂದರೆ ಅವಳಿಗೂ ಸ್ಕೂಲ್ ರಜಾ ಇತ್ತಲ್ವಾ.
ಸ್ವಲ್ಪ ಇಟ್ಕೊ ಅಂತ ಅಂದ್ಬಿಟ್ಟು ನಾನು ಅವನು ಇದು ಮಾಡ್ತಾಯಿದ್ದೀನಿ. ನಾನು ಫಸ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡೆ. ಅದೇ ಹೇಳ್ತೀನಲ್ವ, ನನಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೆ ನಾನು. ಆಮೇಲೆ ಇಲ್ಲಿ ಅದು ಬಿಸಿ ಆಗಬೇಕು ಎಣ್ಣೆ, ಅದಕ್ಕೂ ಮೊದಲೇ ಹಾಕ್ಕೊಂಡ್ರೆ ಅದು ಅಷ್ಟಾಗಿ ಏನೋ ಇದು ಆಗಲ್ಲ. ಅದು ಹಾಕಿದ ತಕ್ಷಣವೇ ಫ್ರೈ ಅರ್ಧ, ಅದು ಒಂದು ಸಲ ಹಾಕಿದ ತಕ್ಷಣ ಒಂದು ಮಿನಿಟ್ಸ್ ಅಷ್ಟರಲ್ಲಿ ಎಷ್ಟು ಬೇಗ ಫ್ರೈ ಆಗಿಬಿಡತ್ತೆ ಟೊ ಈರುಳ್ಳಿನೂ ಟೊಮೊಟೊನು. ನಾನು ಫಸ್ಟೇ ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು, ಅವನು ಮಲ್ಕೊಂಡಿದ್ದವಾಗಲೇ ನಾನು ಬೇಗ ಬೇಗ ಕಟ್ ಮಾಡಿಕೊಂಡೆ. ಅದು ಘಾಟ, ಆಮೇಲೆ ಆ ಈರುಳ್ಳಿ ಘಾಟ ಅವನಿಗೂ ಹೋಗುತ್ತೆ. ಫಸ್ಟು ಈರುಳ್ಳಿನ ಫ್ರೈ ಮಾಡ್ಕೋಬೇಕು, ಆಮೇಲೆ ಟೊಮೊಟೊ ಹಾಕಬೇಕಿತ್ತು. ನಾನು ಎರಡೂ ಒಟ್ಟಿಗೆ ಹಾಕ್ಬಿಟ್ಟೆ. ಅದೇ ಹೇಳ್ದೆ ಅಲ್ವಾ, ಕ್ವಿಕ್ಕಾಗಿ ಆಗಬೇಕಿತ್ತು ನನಗೆ. ಅದಕ್ಕೆ ಸ್ವಲ್ಪ ಗ್ಯಾಸ್ನೂ ಅಷ್ಟೇ ಹೈಯಲ್ಲಿ ಇಟ್ಬಿಟ್ಟು ಬೇಗ ಬೇಗ ಫ್ರೈ ಮಾಡಿಕೊಂಡೆ ಅಷ್ಟೇ. ಅದಕ್ಕೆ ನಾನು ಇದು ಮಿಕ್ಸ್ ಮಾಡಿ ಇಟ್ಕೊಂಡಿರೋ ತಲೆ ಮಾಂಸ ಹಾಕಿದೆ ಅಷ್ಟೇ. ನಾನು ಇದು ಆಮೇಲೆ ಅದೇ ಬೇಕು ಹಾಗೆ ಬೇಕು ಹೀಗೆ ಬೇಕು ಮಾಡ್ಕೊಳ್ಳೋಕೆ ಹೋಗಿಲ್ಲ, ಹೇಗಾಯಿತೋ ಹಾಗೆ ಒಟ್ಟಿನಲ್ಲಿ ಊಟಕ್ಕೆ ತಿನ್ಕೊಳ್ಳೋಕ್ಕೆ ಆದರೆ ಸಾಕು ಅಂತ ಅಂದ್ಬಿಟ್ಟು ಅದನ್ನು ಫುಲ್ ಮಿಕ್ಸ್ ಮಾಡಿದೆ. ತಲೆ ಮಾಂಸ ಮಾಡ್ಕೊಂಡು ಹಾಕ್ಕೊಂಡಿದ್ದೆ ಅಲ್ವಾ ಅದು, ಮತ್ತು ಟೊಮೆಟೊನು ಈರುಳ್ಳಿನೂ ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ಒಂದು ಫೈವ್ ವಿಷಲ್ ಕೊಟ್ಟು ಕೊಡಿಸ್ದೆ ಅದಕ್ಕೆ. ಅವರು ಸ್ವಲ್ಪ ಜಾಸ್ತಿನೇ ಕೊಡಿ ಅಂತ ಹೇಳಿದರು. ಆಮೇಲೆ ಇಲ್ಲಿ ಚಿಕನಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೆ. ಆಮೇಲೆ ನಾನು ತೇಜು ಕಬಾಬ್ ಮಸಾಲ ಯೂಸ್ ಮಾಡೋದು, ನಾನು ಯಾವತ್ತೂ ಅದು ಅದನ್ನೇ ಯೂಸ್ ಮಾಡೋದು. ಅದಕ್ಕೆ ಉಪ್ಪೆಲ್ಲ ಹಾಕಬೇಕಂತ ಇರಲ್ಲ. ಒಂದೊಂದು ಪ್ಯಾಕೆಟಲ್ಲಿ ಬರದೇ ಇರಲ್ಲ, ಅವ್ರು ಮೆನ್ಷನ್ ಮಾಡಿರಲ್ಲ ಇದು ಸಾಲ್ಟ್ ಹಾಕಬೇಕು ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ತೇಜನ್ನೇ ಯೂಸ್ ಮಾಡೋದು. ತೇಜು ಕಬಾಬ್ ಪೌಡ್ರ್ ಎರಡು ಪ್ಯಾಕೆಟ್ ಹಾಕ್ಕೊಂಡೆ. ಆಮೇಲೆ ಸ್ವಲ್ಪ ನಿಂಬೆಹಣ್ಣು ರಸ ಹಾಕ್ಕೊಂಡೆ. ಆಮೇಲೆ ಅದಕ್ಕೆ ಒಂದು ಎರಡು ಎಗ್ ಹಾಕಿದ್ದೆ ನಾನು, ಒಂದು ಸಾಲಲ್ಲ ಅಂತ ಅಂದ್ಬಿಟ್ಟು ಎರಡು ಎಗ್ ಹಾಕ್ಕೊಂಡೆ. ಎಗ್ ಹಾಕಿದರೆ ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಅಂತ. ಅದಕ್ಕೆ ಕರಿ ಲೀವ್ಸು ಅಷ್ಟೇ, ನಾನು ಕರಿ ಲೀವ್ಸ್ ಹಾಕ್ಕೋತೀನಿ, ಚೆನ್ನಾಗಿರತ್ತೆ ಅದು. ಅಗಿಯುವಾಗ ಒಳ್ಳೆ ಫ್ಲೇವರ್ ಗಮ್ ಅಂತ ಅನ್ನತ್ತೆ ಕರಿ ಲೀವ್ಸ್ದು. ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡಿಕೊಂಡೆ. ಇದು ಯಾಕಂತಂದರೆ ಕೈಯಲ್ಲೇ ಮಿಕ್ಸ್ ಮಾಡಿದೆ, ಯಾಕಂತಂದರೆ ಪಾಪು ಅಷ್ಟರಲ್ಲಿ ಮಲ್ಕೊಂಡಿದ್ದ ಅವನು. ಅದಕ್ಕೆ ಇದು ನೀಟಾಗಿ ಅಂತಂದರೆ ಎಲ್ಲ ಕರೆಕ್ಟಾಗಿ ಒಂದೊಂದು ಅದರಲ್ಲಿ ಎರಡು ಲೆಗ್ ಪೀಸ್ ಇತ್ತು. ಅದು ಲೆಗ್ ಪೀಸ್ಗೆ ಅಲ್ಲಿ ಒಳಗಡೆ ಎಲ್ಲ ನೀಟಾಗಿ ಮಸಾಲ ಹೋಗಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಅದೆಲ್ಲ ಮಿಕ್ಸ್ ಮಾಡಿ ನೀಟಾಗಿ ಕಲಿಸ್ಕೊಂಡೆ ನಾನು. ನೋಡಿ ಈ ಕಲರ್ ಬರುತ್ತೆ. ಅದೊಂದು ಸ್ವಲ್ಪ ಮ್ಯಾರಿನೇಟ್ ಮಾಡಿ ಒಂದು ಸ್ವಲ್ಪ ಹೊತ್ತು ಇಡಬೇಕು. ಆ್ಯಕ್ಚುಲಿ ಅದು ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಇನ್ನೂ ಚೆನ್ನಾಗಿ ಮಸಾಲ ಇಟ್ಕೊಳ್ಳುತ್ತೆ. ನಾನು ನನಗೆ ಅದೇ ಅಂದೆ ಅಲ್ಲ, ಲೇಟ್ ಟೈಮ್ ಇರಲಿಲ್ಲ ನನಗೆ. ನಾನು ಎದ್ದೇಳುವಷ್ಟರಲ್ಲೆಲ್ಲ ರೆಡಿ ಮಾಡಿ ಇಡಬೇಕಿತ್ತು. ಅವ್ನು ಬೇಗ ಎದ್ದೇಳ್ತಾನೆ. ನಾನು ಅವನ ಜೊತೆ ಯಾರಾದರೂ ಮಲ್ಕೊಂಡ್ರೆ ಅವನು ಆರಾಮಾಗಿ ಮಲ್ಕೋತಾನೆ. ಇಲ್ಲಿ ತಲೆ ಮಾಂಸ ಅಷ್ಟೇ ವಿಷಿಲ್ ಹಾಕ್ಸ್ದೆ ನಾನು, ಐದು ವಿಷಿಲ್ ಹಾಕ್ಸ್ದೆ. ಆಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಪುದೀನನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಮೊದಲಿಗೆ ಆ್ಯಡ್ ಮಾಡಿಲ್ಲ ಅದನ್ನು.
ಯಾಕಂತಂದರೆ ಅದು ಫುಲ್ ಅದರಲ್ಲೇ ಮಿಕ್ಸ್ ಆಗಿ ಹೋಗ್ಬಿಡತ್ತೆ, ಆ ಫ್ಲೇವರ್ ಸಿಗಲ್ಲ ನಮಗೆ ಅದಕ್ಕೆ. ಹಾಗೆ ನಾನು ಇದಕ್ಕೆ ನಿಂಬೆಹಣ್ಣು ಹಾಕ್ಕೊಂಡೆ, ಒಂದು ನಿಂಬೆಹಣ್ಣು ಹಿಂಡ್ಕೊಂಡಿದ್ದೆ. ಒಂದು ಆಯಿತು. ಅದಾದಮೇಲೆ ಸ್ವಲ್ಪ ತಿಂದ್ಕೊಂಡು ನಾವು ಎಲ್ಲಿಗೆ ಹೋದ್ವಿ ಅಂತಂದರೆ ಬನಶಂಕರಿ ಬಿ ಡಿ ಎ ಕಾಂಪ್ಲೆಕ್ಸ್ಗೆ ಹೋಗಿದ್ವಿ. ಇದು ಕ್ರಿಸ್ಮಸ್ ಶಾಪಿಂಗೇ ಅಂತ ನಾವು ಹೋಗಿದ್ದಲ್ಲ. ಇದೇನಕ್ಕೆ ಹೋಗಿದ್ದು ಅಂತಂದರೆ ಪಾಪುಗೆ ಇವತ್ತು ಅಂತಂದರೆ ನೈನ್ತ್ ಡಿಸೆಂಬರ್ ನೈನ್ತಿಗೆ ಅವನಿಗೆ ಏಯ್ಟ್ ಮಂತ್ ಮುಗಿದು ಏಯ್ಟ್ ಮಂತ್ಸ್ ಮುಗಿದು ಇವಾಗ ನೈನ್ತ್ ಮಂತಿಗೆ ಅವನು ಕಾಲಿಡ್ತಾ ಇರೋದು. ನಾನು ಮನ್ ಕರ್ಕೊಂಡು ಹೋಗಿದ್ದೆ. ಅದು ಬೆಲ್ಟ್ ಸ್ವಲ್ಪ ಲೂಸ್ ಆಗಿತ್ತು, ಅದಕ್ಕೆ ಟೈಟ್ ಮಾಡಿಕೊಂಡೆ. ಬಿ ಡಿ ಎ ಕಾಂಪ್ಲೆಕ್ಸಲ್ಲಿ ನಿಜ ಯಾವ ಅಂಗಡಿಲೂ ಕ್ರಿಸ್ಮಸ್ಸಿಂದು ಏನು ಐಟಮ್ಸು ಇಟ್ಟಿರಲಿಲ್ಲ. ಯಾಕಂತಂದರೆ ಬೇಗ ಆಗಿಬಿಡ್ತು ನಾನು ಹೋಗಿರೋದು. ಇದು ಡಿಸೆಂಬರ್ ಫಸ್ಟ್ ವೀಕ್ ಅಲ್ವಾ, ಅದಕ್ಕೆ ಒಂದು ಶಾಪಲ್ಲಿ ಮಾತ್ರ ಇಟ್ಟಿದ್ದರು. ಇಟ್ಟಿದ್ದರು ಅಂತ ಅಂದರೆ ಅವರು ಇನ್ನೂ ಜೋಡಿಸ್ತಾ ಇದ್ದರು, ಅದ್ರ ಮೇಲೆ ಇನ್ನೂ ರೇಟ್ಗಳು ಬರೆದಿರಲಿಲ್ಲ. ಅದು ರೇಟ್ಗಳು ಬರೆದು ರೆಡಿ ಮಾಡ್ತಾಯಿದ್ರು. ಅದೊಂದೇ ಒಂದು ಶಾಪಲ್ಲಿ, ಅಂದರೆ ಬ್ಯಾಕ್ ಸೈಡ್ ಇದೆ, ಅದೊಂದೇ ಒಂದು ಶಾಪಲ್ಲಿ ನಾನು ತೊಗೊಂಡೆ. ನನ್ನ ಐಡಿಯಾನೇ ಬೇರೆ ಇತ್ತು, ಬಟ್ ಅಲ್ಲಿ ಹೋದ್ಮೇಲೆ ಚೇಂಜ್ ಆಯಿತು. ಥೀಮ್ ನಾನು ಈ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅಲ್ಲಿ ಹೋದ್ಮೇಲೆ ನನಗೆ ಈ ಥರ ಟ್ರೀ ಸಿಕ್ಬಿಡ್ತು. ಇನ್ನೂ ಏನು ಮನೇಲಿ ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂತ ಇದ್ದೆ ನಾನು ಟ್ರೀನ. ಅದು ಆ ಥರದ್ದು ತೊಗೊಂಬಿಟ್ಟು ನಾನೇ ಸುತ್ತಾಕಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಅದು ಅಲ್ಲಿ ಚಿಕ್ಕದಾಗಿ ಸಿಕ್ಬಿಡ್ತಲ್ಲ, ಇನ್ನೇನಕ್ಕದೆಲ್ಲ ಅಂತ. ಕ್ರಿಸ್ಮಸ್ಸಲ್ಲೂ ನಾವು ಬೆಂಗಳೂರಲ್ಲಿರೋ ಡೌಟು, ನೋಡಬೇಕು. ಈ ಶಾಪಲ್ಲಿ ನಾನು ಫಸ್ಟ್ ಒಂದು ಎರಡು ಸಲ ರಾಖಿ ಹಬ್ಬಕ್ಕೂ ಅಷ್ಟೇ ಚೆನ್ನಾಗಿ ಬರುತ್ತೆ ಇಲ್ಲಿ. ಎಲ್ಲ ಫೆಸ್ಟಿವಲ್ಗೂ ಇಲ್ಲಿ ಚೆನ್ನಾಗೇ ಐಟಮ್ಸ್ಗಳು ಸಿಗತ್ತೆ. ನನಗೆ ಒಂದು ಡೌಟ್ ಇತ್ತು ಅಲ್ಲಿರ್ಬೋದೇನೋ ಅಂತ, ಅದಕ್ಕೆ ನೋಡ್ಕೊಂಬರೋಣ ಅಂತ ಹೋದೆ ನಾನು. ಈ ಥರ ಸುತ್ತಬಿಟ್ಟು ಇದನ್ನು ರ್ಯಾಪ್ ಮಾಡಿ ಸುತ್ತಿ ಆಮೇಲೆ ಮೇಲ್ಗಡೆ ಒಂದು ಸ್ಟಾರ್ ಹಾಕಿ ಕ್ರಿಸ್ಮಸ್ ಟ್ರೀ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದಾಗಿತ್ತು. ಬಟ್ ಇದು ಅವ್ರು ಏನಂತ ಅಂದರು ಅಂದರೆ ಮೀಟ್ರಿಗೆ ಫೋರ್ಟಿ ರುಪೀಸ್ ಅಂತಂದರು. ಅಂದರೆ ನನಗೊಂದು ನಾಲ್ಕೈದು ಮೀಟ್ರ್ ಬೇಕಾಗುತ್ತೆ, ಅಂದ್ ಜಾಸ್ತಿನೇ ಬೇಕಾಗುತ್ತೆ. ಸುಮ್ಮನೆ ಏನಕ್ಕೆ ವೇಸ್ಟು ಅಂತ ಅಂದ್ಬಿಟ್ಟು ನಾವು ಪ್ರತಿ ವರ್ಷ ಅಷ್ಟೇ ಕ್ರಿಸ್ಮಸ್ಸಿಗೆ ಇರಲ್ಲ ನಾವು. ಆಮೇಲೆ ಇದು ಮಾನು ಅದು ಇದು ನೋಡ್ಕೊತಾ ಇದ್ಲು. ಅವಳೇನು ಕೇಳಂಗಿರಲಿಲ್ಲ ಅದರಲ್ಲಿ, ಯಾಕಂತಂದರೆ ಲಾಸ್ಟ್ ಇಯರ್ ಅದರಲ್ಲಿ ಇರೋದೆಲ್ಲ ನಾನು ಕೊಡಿಸ್ಬಿಟ್ಟಿದ್ದೆ. ಅದಕ್ಕೆ ಅವಳೇನು ಎಕ್ಸ್ಟ್ರಾ ಕೇಳಂಗಿರಲಿಲ್ಲ, ಅದಕ್ಕೆ ಸುಮ್ಮನಾದ್ಲು ಅವಳು. ಆದರೂ ಏನು ಸಿಗತ್ತೆ ಅಂತ ನೋಡ್ತಾ ಇದ್ದಿದ್ಲು. ಆಮೇಲೆ ಅದು ಅಷ್ಟು ಏನು ಬೇಕೋ ಅಷ್ಟು ತೊಗೊಂಡು ಬಂದ್ವಿ ನಾವು. ಆಮೇಲೆ ಅಮೆಝಾನ್ದು ಅಷ್ಟೇ ಪಾರ್ಸೆಲ್ ಬಂದಿತ್ತು, ನಾವು ಆರ್ಡ್ರ್ ಮಾಡಿದ್ವಿ. ಪಾಪುದೇ ಐಟಮ್ಸ್ ಇತ್ತು ಇದರಲ್ಲೆಲ್ಲ. ಬೆಳಿಗ್ಗೆನೇ ಬಂದಿತ್ತು, ಅದನ್ನು ವೀಡಿಯೋ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಹಾಕೋಣ ಅಂತ ಅನ್ನಿಸ್ತು, ಹಾಕಿದ್ದೀನಿ ನೋಡಿ.
ಇದು ಫಸ್ಟು ಒಂದು ಎರಡು ಮೂರು ಐಟಮ್ ಆರ್ಡ್ರ್ ಮಾಡಿದ್ವಿ, ಅದೆಲ್ಲ ಒಟ್ಟಿಗೆ ಬಂದುಬಿಡುತ್ತೆ. ಇಲ್ಲಿ ಬೆಂಗಳೂರಲ್ಲಿ ಫಾಸ್ಟ್ ಡೆಲಿವರಿ ಇದೆ ಅಲ್ವಾ, ಬೇಗ ಡೆಲಿವರಿ ಬಂದುಬಿಡ್ತು, ಎಲ್ಲ ಒಟ್ಟಿಗೆ ಬಂತು. ನಿಜ ಒಟ್ಟಿಗೆ ಬಂದರೆ ಖುಷಿ. ಏನಕ್ಕಂತಂದರೆ ಈ ವೇಸ್ಟ್ ಕವರ್ಗಳೇ ಜಾಸ್ತಿ ಆಗಿಬಿಡತ್ತೆ, ಇಲ್ಲಾಂದರೆ ಒಂದು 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 ಬಂದರೆ ಡಸ್ಟ್ಬಿನ್ ತುಂಬ್ಕೊಂಡು ಬಿಡುತ್ತೆ ಅವುಗಳೇ. ಅದಕ್ಕೆ ಎಲ್ಲ ಒಟ್ಟಿಗೆ ಬಂದರೆ ಸಖತ್ ಖುಷಿ. ನಾನು ಪಾಪುಗೆ ಇದು ಸೆರ್ಲಾಕ್ ಇದು ಯೂಸ್ ಮಾಡಿದ್ದು ಮಾಡ್ತಾಯಿದ್ದೀನಿ. ಇದು ತುಂಬ ಚೆನ್ನಾಗಿದೆ, ನೋ ಆ್ಯಡೆಡ್ ಶುಗರ್ ಬೇರೆ. ಅದಕ್ಕೆ ಇದು ನೋಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ಕೊಟ್ಟೆ ನಾನು ಅವನಿಗೆ. ಅವನಿಗೆ ಓಕೆ ಒಂದು ಸ್ವಲ್ಪ ಇಷ್ಟ ಆಯಿತು ಅಂತ ಅನ್ಸುತ್ತೆ, ತಿಂತಾ ಇದ್ದಾನೆ. ಇನ್ನು ಯಾವಾಗ ಬಿಡ್ತಾನೋ ಗೊತ್ತಿಲ್ಲ. ಓಕೆ, ಚೆನ್ನಾಗಿದೆ ಇದು. ನಿಮಗೇನಾದರೂ ಬೇಕು ಅಂತಂದರೆ ಪಾಪುಗೆ ಆರ್ಡ್ರ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ರೇಟು ಅಷ್ಟೇ ಕಡಿಮೆ ಇದೆ, ಜಾಸ್ತಿ ಏನಿಲ್ಲ. ಒಂದು ಟೂ ನೈಂಟಿ ನೈನ್ ಒಳಗಡೆ ಏನೋ ಇದೆ, ತ್ರೀ ಹಂಡ್ರೆಡ್ ಒಳಗಡೆ ಏನೋ ಇದೆ. ಇದರಲ್ಲಿ ಟೂ ನೈಂಟಿ ನೈನ್ ಅಂತ ಇದೆ, ಬಟ್ ಸ್ವಲ್ಪ ಆಫರಲ್ಲಿ ಸಿಗುತ್ತೆ, ಡಿಸ್ಕೌಂಟಾಗಿ ಸಿಗುತ್ತೆ. ಚೆನ್ನಾಗಿದೆ ನೋಡಿ, ಟ್ರೈ ಮಾಡೋದಿದ್ರೆ ಟ್ರೈ ಮಾಡಿ. ಹಾಗೆ ನಾನು ಅವನಿಗೆ ಶುಗರ್ ಆ್ಯಡ್ ಮಾಡಲ್ಲ, ನಾನು ಈ ಥರ ಜಾಗರಿ ಪೌಡರ್ ತಂದ್ಕೊತೀನಿ. ಅವನಿಗೆ ಸಾಲಿಡ್ ಸ್ಟಾರ್ಟ್ ಮಾಡಿದಾಗಿಂದನೂ ಅಷ್ಟೇ ನಾನು ಇದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಸಾಲ್ಟ್ ಆಗಲಿ ಶುಗರ್ ಆಗಲಿ ನಾನು ಯೂಸ್ ಮಾಡ್ತಾ ಇಲ್ಲ. ಇದು ಒಂದು ಸ್ಪೂನ್ ಹಾಕ್ ಒಂದು ಸ್ಪೂನ್ ಹಾಕ್ತೀನಿ ನಾನು. ಏನು ಮಾಡಿದ್ರೂ ಅದಕ್ಕೆ ಒಂದು ಸ್ಪೂನ್ ಹಾಕ್ಬಿಟ್ಟೆ ತಿನ್ನಿಸ್ತೀನಿ. ತುಂಬ ಚೆನ್ನಾಗಿದೆ, ಆರ್ಗ್ಯಾನಿಕ್ ಇದು. ಆಮೇಲೆ ಇದು ಮನ್ನಾದವ್ರದ್ದು ಬನಾನಾ ಪೌಡರ್, ಇದು ಆರ್ಡರ್ ಮಾಡ್ಕೊಂಡಿದ್ದೆ. ಇದು ಅಷ್ಟೇ ಪಾಪುಗೆ ನಾನು ಇದು ಕೊಡ್ತೀನಿ, ಯಾಕಂತಂದರೆ ಅವನಿಗೆ ಸ್ಪೂನಲ್ಲಿ ಫೀಡ್ ಮಾಡೋಕ್ಕೆ ಹೋದರೆ ಅವನು ಇರಿಟೇಟ್ ಆಗಿಬಿಡ್ತಾನೆ ಬೇಗನೆ. ಇದಾದರೆ ನಾನು ಫೀಡಿಂಗ್ ಬಾಟ್ಲಲ್ಲಿ ಹಾಕಿ ಕೊಡ್ಬೋದು ತೆಳ್ಳಗೆ. ಇದು ನನಗೆ ಇದು ಇದ್ರ ಬಗ್ಗೆ ಹೇಳಿದ್ದು ಯಾರಂದರೆ ನನ್ನ ಸಿಸ್ಟರ್ ಆಯಿತಾ. ಅವರು ಅವರು ಹಸ್ಬೆಂಡ್ ಕಡೆ ಕೇರಳ, ಅಲ್ಲಿ ಕೇರಳ ಅಲ್ಲಿ ಇದೇ ಫುಡ್ ಕೊಡ್ತಾರಂತೆ ಮಕ್ಕಳಿಗೆ. ಹಾಗಾಗಿ ನಾನು ಒಂದ್ಸಲ ಟ್ರೈ ಮಾಡೋಣ ಅಂತ ನೋಡಿದೆ, ಬಟ್ ಅವನಿಗೆ ಇಷ್ಟ ಆಯಿತು ಅದು. ನಾನದು ಇವಾಗ ಟೂ ತ್ರೀ ಮಂತ್ಸಿಂದ ಅದು ಯೂಸ್ ಮಾಡ್ತಾಯಿದ್ದೀನಿ. ಆಮೇಲೆ ಫಾರ್ಮುಲಾ ಮಿಲ್ಕ್ ನಾನು Lactogen Pro stage two two use ಮಾಡ್ತಾ ಇರೋದು. ಅವನಿಗೆ ನ್ಯಾನ್ ಪ್ರೋ ಕೊಡ್ತಾಯಿದ್ವಿ, ಬಟ್ ಅದು ತುಂಬಾ ಕಾಸ್ಟ್ಲಿ. ಅದು ಒಂದು ತ್ರೀ ಮಂತ್ಸ್ ನಾನು ಒಂದು ತ್ರೀ ಫೋರ್ ಮಂತ್ಸ್ ನಾನು ನ್ಯಾನ್ ಪ್ರೋನೇ ಕೊಟ್ಟಿದ್ದೀನಿ. ಇವಾಗ ಅವ್ನು ಕುಡಿಯೋದು ಅಷ್ಟು ಅಷ್ಟೇ ಕಡಿಮೆ, ಒಂದು ಎರಡು ಮೂರು ಸಲ ಡೈಲಿ ಕುಡಿಯೋದಷ್ಟೇ. ಅದಕ್ಕೆ ನ್ಯಾನ್ ಪ್ರೋ ಲ್ಯಾಕ್ಟೋಜನ್ ಕೊಡ್ತಾಯಿದ್ದೀನಿ, ಸಾರಿ. ಆಮೇಲೆ ಇದೊಂದು ಸ್ಯಾಂಟಾ ಕ್ಲಾಸ್ದು ಡ್ರೆಸ್ ಆರ್ಡ್ರ್ ಮಾಡಿದ್ದೆ ಪಾಪುಗೆ, ವೀಡಿಯೋಸು ಅಪ್ಲೋಡ್ ಮಾಡ್ತೀನಿ.